ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬನಶಂಕರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಬನಶಂಕರಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಬನಶಂಕರಿ ಬಿರಿಯಾನಿ ತಿನ್ನೋಣ ಅಂತ. ತುಂಬ ದಿವಸ ಆಗ್ಬಿಟ್ಟಿದೆ ಬನಶಂಕರಿ ಬಿರಿಯಾನಿ ತಿಂದು. ಹಾಗಾಗಿ ನಮ್ಮ ಮನೆಯವರು ಬಾ ಬನಶಂಕರಿ ಬಿರಿಯಾನಿ ತಿನ್ಕೊಂಬರಕ್ಕೆ ಹೋಗೋಣ ಅಂತ ಹೇಳಿದರು ಫ್ರೆಂಡ್ಸ್. ನಾವು ಹೋದೋ ಆಗ ಅವರು ಬಿರಿಯಾನಿ ರೈಸ್ನ ಮಾಡ್ಕೊಂಡು ತೊಗೊಂಬಂದು ಪಕ್ಕದಲ್ಲಿ ಮಾಡ್ತಾರೆ ಅವರು. ಮಾಡಿ ತೊಗೊಂಬಂದು ನೋಡಿ ಎಷ್ಟು ಆವಾಗ ತಾನೇ ರೆಡಿ ಆಗಿತ್ತು. ಪಾಪ ಅವ್ರ ಕೈಲಿ ಎತ್ತಕ್ಕೆ ಆಗ್ತಿಲ್ಲ, ಅಷ್ಟು ವೆಯ್ಟ್ ಇದೆಯಲ್ಲ. ಹಾಗಾಗಿ ನೋಡಿ ಇಷ್ಟು ಜನ ಇದ್ದಾರೆ ಈ ಬಿರಿಯಾನಿಯಲ್ಲಿ ಅಂಗಡೀಲಿ. ಅಂದರೆ ಈ ಸಂಡೇ ಬಂದರೆ ಮತ್ತು ನೈಟ್ ಬಂದ್ರಂತೂ ಸಿಕ್ಕಾಪಟ್ಟೆ. ಆಮೇಲೆ ಈ ಬಿರಿಯಾನಿನೂ ಸಿಗಲ್ಲ, ಕ್ಲೋಸ್ ಆಗಿಬಿಡುತ್ತೆ, ಅಷ್ಟು ಜನ ಇರ್ತಾರೆ. ನಾವು ತಗೊಂಡು ಬಿರಿಯಾನಿ ಮತ್ತು ಕಬಾಬು, ನಮ್ಮ ಮನೆಯವರು ಬಿರಿಯಾನಿ ಮತ್ತು ಕೈಮಾ ತಗೊಂಡ್ರು. ತುಂಬಾ ಟೇಸ್ಟಿ ಆಗಿತ್ತು ಮಾತ್ರ. ಯಾರಿಗೆ ಗೊತ್ತಿಲ್ಲ ಬನಶಂಕರಿ ಬಿರಿಯಾನಿ ಅಂದರೆ, ತುಂಬಾ ಟೇಸ್ಟ್ ಆಗಿತ್ತು. ನಾವು ಯಾವಾಗಲೂ ಅಷ್ಟೇ ಜಾಸ್ತಿ ತುಂಬಾ ಇಷ್ಟಪಡೋದು ಬನಶಂಕರಿ ಬಿರಿಯಾನಿ ನಾವು ತುಂಬಾ ಇಷ್ಟಪಡ್ತೀವಿ. ಯಾರೇ ನಮಗೆ ಮೈಸೂರಿಂದ ಬಂದರೂ ಅಷ್ಟೇ ಬನಶಂಕರಿ ಬಿರಿಯಾನಿನೇ ಕೊಡಿಸಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಬನಶಂಕರಿ ಬಿರಿಯಾನಿ. ನನಗಂತೂ ಫೇವ್ರೇಟು ಬನಶಂಕರಿ ಬಿರಿಯಾನಿ. ಅದು ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಜಾಸ್ತಿ ಆಗ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಬನಶಂಕರಿ ಬಿರಿಯಾನಿ ಅಂತೂ. ಅದಕ್ಕೆ ಟೇಸ್ಟಬಲ್ ಕಬಾಬ್ ಅಂತೂ ಸೂಪರಾಗಿರುತ್ತೆ ನೋಡಿ. ಅವರು ಬಿಸಿ ಬಿಸಿಯಾಗಿ ಎಣ್ಣೆಲಿ ಕರ್ದು ಕೊಡ್ತಾರೆ ನಮಗೆ ಕಬಾಬ್ ಅಂತೂ. ತುಂಬಾ ಟೇಸ್ಟಿಯಾಗಿರುತ್ತೆ ಕಬಾಬ್ ಅಂತೂ. ಇಲ್ಲಿ ಯಾವಾಗಲೂ ಅಷ್ಟೇ ಮಾಡಿದ್ದು 4 ಅವರ್ 5 ಅವರ್ಗೆ ಬಿರಿಯಾನಿ ಖಾಲಿ ಆಗಿಬಿಡುತ್ತೆ. ನಾವು ಬಿರಿಯಾನಿ ತಿನ್ಕೊಂಡು ಹೊರಡ್ತಾ
ಸೂಪರ್ ಆಗಿತ್ತು ಬನಶಂಕರಿ ಬಿರಿಯಾನಿ. ಆಲ್ಮೋಸ್ಟ್ ಬೆಂಗಳೂರು ಇರೋರ್ಗೆಲ್ಲ ಗೊತ್ತಿರುತ್ತೆ ಬನಶಂಕರಿ ಬಿರಿಯಾನಿ. ಸೂಪರ್ ಆಗಿತ್ತು ಮಾತ್ರ, ಹೊಟ್ಟೆ ತುಂಬ ಹೋಯ್ತು ಬಿರಿಯಾನಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್.
ಹಾಗೆ ಬಿರಿಯಾನಿ ತಿನ್ಕೊಂಡು ಆನ್ the way juice ಕುಡ್ಕೊಂಡು ಫ್ರೆಂಡ್ಸ್ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇದು mini vlog ಆಗಿರುತ್ತೆ.